ರಾಷ್ಟ್ರನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಹಲ್ಲರೆ ಗ್ರಾಮದ ಪ್ರಮುಖ ರಸ್ತೆಗೆ ನಾಮಕರಣ ಮಾಡುವ ವಿಚಾರದಲ್ಲಿ ಎಸ್ಸಿ ಮತ್ತು ಎಸ್ಟಿ ನಡುವೆ ಗಲಾಟೆಯಲ್ಲಿ ಗಲಾಟೆಗೆ ಕಾರಣರಾದ ಕಿಡಿಗೇಡಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅಮಾಯಕರ ಮೇಲೆ ವಿನಾಕಾರಣ ದಾಖಲೆಯಾಗಿರುವ ಸುಳ್ಳು ದೂರನ್ನು ರದ್ದುಪಡಿಸಿ ಹಾನಿಗೊಳಗಾದ ಮನೆಗಳಿಗೆ ಸೂಕ್ತ ಪರಿಹಾರವನ್ನು ನೀಡುವಂತೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಮಾಡಿ 3-4 ತಿಂಗಳು ಕಳೆದರೂ ನ್ಯಾಯ ಕೊಡಿಸುವುದರಲ್ಲಿ ನಂಜನಗೂಡು ತಾಲೂಕು ಆಡಳಿತ ವಿಫಲವಾಗಿರುವುದನ್ನು ಖಂಡಿಸುತ್ತೇವೆಂದು ತಾಲೂಕು ದಲಿತ ಸಂಘಟನೆ ಒಕ್ಕೂಟ ನಗರ್ಲೆ ಎಂ ವಿಜಯಕುಮಾರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಚಳುವಳಿ ಹೋರಾಟಗಾರರಾಗಿ ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆ ಪೊಲೀಸರವರು ಧ್ವನಿ ಯಾರು ಎತ್ತುತ್ತಾರೆ, ಅವರ ಮೇಲೆ ಪ್ರಕರಣ ಸೃಷ್ಟಿ ಮಾಡಿ ಧ್ವನಿ ಕಡಿಮೆ ಮಾಡುತ್ತಾರೆ ಎಂದು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಇಲ್ಲಸಲ್ಲದ ಸುಳ್ಳು ಕೇಸುಗಳನ್ನು ಹಾಕುತ್ತಾರೆ ಎಂದು ನಂಜನಗೂಡು ಗ್ರಾಮಾಂತರ ಪೊಲೀಸರಿಗೆ ದೂರಿದರು. ನಂಜನಗೂಡು ಕ್ಷೇತ್ರದಲ್ಲಿ ಇಷ್ಟೆಲ್ಲ ಆದರೂ ಕೂಡ ಶಾಸಕರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಗಲಾಟೆ ಮಾಡಿದವರಿಗೆ ಶಿಕ್ಷೆ ಕೊಡದೆ ಮೌನ ವಹಿಸಿರುವುದು ಏಕೆ? ಇದನ್ನು ದಲಿತ ಸಂಘಟನೆ ಒಕ್ಕೂಟದಿಂದ ಖಂಡಿಸಿದ್ದೇವೆ. ಹಲ್ಲರೆ ಪ್ರಕರಣ ಒಂದು ವಾರದ ಒಳಗೆ ಸೂಕ್ತ ನ್ಯಾಯ ಒದಗಿಸಲು ಸಾಧ್ಯವಾಗದಿದ್ದರೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮುಂದೆ ಚಳುವಳಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಗೌರವಾಧ್ಯಕ್ಷ ಬಸವಣ್ಣ, ಪ್ರಧಾನ ಕಾರ್ಯದರ್ಶಿ ಜಯಶಂಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವೇಳೆ ನಾನೇ ಹೇಳ್ತೀನಿ, ಆ ಪ್ರಕರಣದ ನಾನು ಭಾಗಿನೇ ಆಗಿಲ್ಲ, ಅಲ್ಲಿ ಹೋಗೇ ಇಲ್ಲ, ಅದು ಪೊಲೀಸ್ನವ್ರಿಗೆ ಗೊತ್ತು. ಒಂದು ವೇಳೆ ನಾನು ಹೋಗಿದ್ರೆ ಆ ಪೊಲೀಸ್ನವರ ವಿಡಿಯೋ ರೆಕಾರ್ಡ್ನಾಗ ಇರಬೇಕಾಗಿತ್ತು, ಅಥವಾ ಪಂಚಾಯಿತಿಯ CC ಕ್ಯಾಮ್ರಾದಲ್ಲಿ ಅಲ್ಲಿ ಚರ್ಚೆಗಳಾದ್ರೆ ಅಲ್ಲಿರ್ಬೇಕಿತ್ತು. ನಾನು ಅಲ್ಲಿಲ್ಲ. ಕಲ್ಲು ತೂರಾಟಗಳು ನಡೆದವ, ಅಲ್ಲಿ ಯಾವ್ದಾದ್ರು ಪೊಲೀಸ್ನವ್ರು ನಾನು ನೋಡಿರ್ಬೋದಾಗಿತ್ತು. ಸೋಮೋಟೆ ಕೇಸ್ ಹಾಕಿದ್ರೆ ಪೊಲೀಸರು ಒಂದಷ್ಟು ಜನ ಮೇಲೆ ಅದಕ್ಕೆ ಹಂಗಾರೆ ನಾನು ಪ್ರಕರಣ ದಾಖಲು ಮಾಡಬೇಕಿತ್ತು. ನಾವು ಸಿಆರ್ ಹಾಕಿದೆ ಅಂತ ಹೇಳ್ಬಿಟ್ಟು ಸೋಮೋಟೆ ಕೇಸ್ ನಮ್ಮ ಯಾರು ನವೀನ್ ಆಗಿರಲಿ ನನ್ನಾಗಿರಲಿ ಹಾಕಿಲ್ಲ. ಅಲ್ಲಿ ದುರುದ್ದೇಶದಿಂದ ಒಂದಷ್ಟು ಯಾರು ಧ್ವನಿ ಎತ್ತಾರೆ ಅವ್ರ ಮೇಲೆ ಸುಳ್ಳು ಪ್ರಕರಣವನ್ನು ನಾವೇ ದಾಖಲು ಮಾಡಿಬಿಟ್ರೆ ಅವರು ಧ್ವನಿ ಅಡಗುತ್ತೆ ಅಂತ ಹೇಳಿ ಈ ನಂಜನಗೂಡಿನ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ನ ಕೆಲ ಪೊಲೀಸ್ ಸಿಬ್ಬಂದಿಗಳು ಈ ರೀತಿಯ ದುರ್ನಡತೆಯನ್ನ ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಹೋರಾಟಗಾರರ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕಿದ್ದಾರೆ. ಇದನ್ನ ನಮ್ಮ ಗೌರವಾಧ್ಯಕ್ಷರು ನಾವು ಬಹಳ ಪ್ರಬಲವಾಗಿ ಖಂಡಿಸ್ತೀವಿ. ಇಷ್ಟೆಲ್ಲ ಆದ ನಂತರ ಬೆಳವಣಿಗೆಗಳು, ಇಲ್ಲಿ ಶಾಸಕರಿದ್ದಾರೆ, ಜಿಲ್ಲಾ ಮಂತ್ರಿಗಳಿದ್ದಾರೆ, ನಮ್ಮವರೇ, ಇಬ್ರು ನಮ್ಮವರೇ. ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ ಇದು ಮೀಸಲು ಕ್ಷೇತ್ರ, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ ಗೆದ್ದಂಥವ್ರು, ನಮ್ಮ ಹಿತವನ್ನ ಕಾಪಾಡ್ಬೇಕಾದ್ರು ಒಬ್ಬರಾದ್ರು ಈ ಘಟನೆ ಬಗ್ಗೆ ಆಗಿರೋ ಬಗ್ಗೆ ಕೇಳಿಲ್ಲ. ಅದಲ್ಲದೆ ಅದ್ರ ಪೂರ್ವದಲ್ಲಿ ಏನಾಯ್ತು, ದೇವಸ್ಥಾನದ ಅಂಧಕಾಸುರನ ವಿಚಾರವಾಗಿ ಅಲ್ಲಿ ಒಂದು ಇಶ್ಯೂ ಆಯ್ತು. ಆ ವಿಷಯದಲ್ಲೂ ಒಂದಷ್ಟು ತಳುಕು, ರಾಜಕೀಯ ತಳುಕೆಲ್ಲ ತಕ್ಕತ್ತು. ಆ ಸಮಯದಲ್ಲೂ ಸುಧಾ ಜನಪ್ರತಿನಿಧಿಗಳು ಯಾರು ಮಾತಾಡಲಿಲ್ಲ. ಹರ್ಷವರ್ಧನ್ ಅವರು ಮಾತ್ರ ಮಾತಾಡಿದ್ರು. ಇವ್ರು ಯಾರು ಸುಧಾ ನಮ್ಮ ಕಾಂಗ್ರೆಸ್ನವರಾಗಿರ್ಬೋದು, ಜಿಲ್ಲಾ ಮಂತ್ರಿಗಳಾಗಿರ್ಬೋದು, ಅಥವಾ ನಾವು ವರುಣ ಕ್ಷೇತ್ರದವ್ರು ಸಾಕಷ್ಟು ಜನ ಇದ್ವಿ. ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ರ ಬಗ್ಗೆ ಮಾತನಾಡಿಲ್ಲ. ಯಾಕೆ ಇಂಟೆಲಿಜೆನ್ಸ್ ರಿಪೋರ್ಟ್ ಆಗೋಲ್ಲ ಇವ್ರಿಗೆ ಮಾಹಿತಿ ಗೊತ್ತಿಲ್ವಾ? ಏನಾಗ್ತಾ ಇದೆ ನಂಜನಗೂಡಲ್ಲಿ, ಯಾಕೆ ಆಗ್ತಿದೆ ಅಂತ ಗೊತ್ತಿಲ್ವ ಇವ್ರಿಗೆ? ಯಾಕೆ ಇವರು ರಾಜಕಾರಣಿಗಳು ಮೌನ ವಹಿಸ್ತಾರೆ? ಇದನ್ನ ನಮ್ಮ ಸಂಘಟನೆ ಬಹಳ ಗಂಭೀರವಾಗಿ ಖಂಡಿಸ್ತಾ ಇದೀವಿ. ಇವು ಇದೇ ಧೋರಣೆಯನ್ನ ನಮ್ಮ ಜನಪ್ರತಿನಿಧಿಗಳು ಮಾಡಿದ್ರೆ ಅವ್ರಿಗೆ ದಿಗ್ಬಂಧನ ಹಾಕಂತ ಕೆಲಸಗಳು ನಾವು ಚಳುವಳಿಯಲ್ಲಿ ಹಿಂದೆ ಯಾವ ತರ ಮಾಡಿದ್ರು ಆ ಕೆಲಸ ನಾವು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಹಲ್ಲರೆ ಗ್ರಾಮದಲ್ಲಿ ಎರಡೂ ಸಮುದಾಯದವರು ಅಮಾಯಕರು ಬಲಿಯಾಗಿದ್ದಾರೆ. ನಾವು ಬರೀ ನಮ್ಮ ದಲಿತ ಸಮುದಾಯದ ಬಗ್ಗೆ ಮಾತಾಡ್ತಿಲ್ಲ, ST ಏನು ನಾಯಕ ಸಮುದಾಯ ಅವ್ರ ಮೇಲೂ ಪಾಪ ಹಲವಾರು ಜನಕ್ಕೆ ಅಮಾಯಕರ ಮೇಲೆ ಕೇಸಾಗಿದೆ. ಮತ್ತೆ ನಮ್ಮ ಹಲ್ಲರೆ ಗ್ರಾಮದಲ್ಲಿ ಮನೆಗಳು ಜಪ್ತಿಗೊಂಡಿವೆ, ಆಸ್ತಿ ಪಾಸ್ತಿ ನಷ್ಟ ಆಗಿದೆ. ಇವ್ರು ವೈಯಕ್ತಿಕವಾಗಿ ಒಂದಷ್ಟು ಹಣ ಕೊಟ್ಟು ಅವ್ರನ್ನ ಸಮಾಧಾನ ಮಾಡಿರ್ಬೋದು. ಆದ್ರೆ ಅಲ್ಲಿ ಏನು ಬೇಡಿಕೆ, ಯಾವ ಉದ್ದೇಶಕ್ಕೋಸ್ಕರ ಗಲಾಟೆ ಆಯಿತು ಅದನ್ನೇನಾದ್ರು ನಾವು ಈಡೇರಿಸ್ತೀವಿ ಅಂತ ಜನಪ್ರತಿನಿಧಿಗಳು ಒಂದು ಸಭೆ ಮಾಡಿ ಎರಡು ಸಮುದಾಯದ ಜನರನ್ನ ತಿಳಿಸಿ ಕಾನೂನು ಅರಿವನ್ನ ಮೂಡಿಸಿ ಅವರಿಗೆ ಕಾನೂನು ತಿಳುವಳಿಕೆಯನ್ನು ಹೇಳಿ ಬಾಬಾ ಸಾಹೇಬರು ಸರ್ವ ಜನಾಂಗದ ನಾಯಕರು ಅಂತೇಳಿ ಏನೋ ಮಾಡ್ತಾ ಇದ್ದಾರೆ. ಇವರು ಏನು ಜನಪ್ರತಿನಿಧಿಗಳು ಮಾತಾಡಿದಾಗ ಈ ತಾಲೂಕು ಆಡಳಿತನು ಮೌನಕ್ಕೆ ಶರಣಾಗಿದೆ. ಈ ಮೌನವನ್ನ ನಾವು ಖಂಡಿಸ್ತಾ ಇದ್ದೀವಿ. ಹಾಗಾಗಿ ನಾವು ಹೇಳಿದಾಗ ವಿವಿಧ ರೀತಿಯಲ್ಲಿ ಹಂತಗಳಲ್ಲಿ ನಾವು ಚಳುವಳಿಗಳನ್ನ ಅನಿವಾರ್ಯವಾಗಿ ಈ ಒಂದು ಸರ್ಕಾರದ ವಿರುದ್ಧನೇ ಮಾಡ್ಬೇಕಾಗುತ್ತೆ ಮತ್ತು ಇಲ್ಲಿನ ಶಾಸಕರ ವಿರುದ್ಧನೇ ಮಾಡ್ಬೇಕಾಗುತ್ತೆ. ಅದು ನೇರವಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಶಾಸಕರಿಗೆ ಜವಾಬ್ದಾರಿ ಇದೆ, ಅವರ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಈ ಥರ ಆಗ್ತಿದ್ದಾಗೆ ಆ ಸೂಕ್ಷ್ಮತೆ ಅರಿತುಕೊಂಡು ಇವರೆಲ್ಲ ಕೂತು ಸಮಾಲೋಚನೆ ಮಾಡಿ ಒಂದು ಸಭೆಯನ್ನುಗಳನ್ನ ಮಾಡಿ ಯಾಕೆ ಇಲ್ಲಿ ಎಲ್ಲಿಂದ ತಪ್ಪಾಗಿದೆ, ಯಾಕೆ ಆಗ್ತಿದೆ, ಇಲ್ಲಿ ಯಾರು ಇದ್ರು ಹೊಣೆಗಾರರು, ಅಧಿಕಾರಿಗಳು ಹೊಣೆಗಾರರಾಗಿದ್ದ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು.